ಸರ್ಪಕಾಯ ಸರ್ಪಕಾಯ ಸರ್ಪಕಾಯ. ಸರ್ಪಾಕ್ಷಿಪುರದ ಪ್ರಜೆಗಳ ಮಂತ್ರದಲ್ಲಿ ಸರ್ಪಕಾಯ, ಸರ್ಪಾಕ್ಷಿಪುರದ ಪ್ರಜೆಗಳ ಉಸಿರಿನಲ್ಲಿ ಸರ್ಪಕಾಯ, ಸರ್ ಸರ್ಪಾಕ್ಷಿಪುರದ ಪ್ರಜೆಗಳ ನೆತ್ತರಿನ ಕಣಕಣದಲ್ಲಿ ಸರ್ಪಕಾಯ. ಆ! ಈ ಸರ್ಪಕಾಯದಿಂದ ನಿರ್ಮಿತವಾದ ಈ ಸರ್ಪಾಕ್ಷಿಪುರಕ್ಕೆ ಈ ಸರ್ಪರಾಜನೇ ಅಧಿಪತಿ, ಈ ಸರ್ಪರಾಜನೇ ಆದಿರಾಜ. ಅಧರ್ಮದ ಅನುಮೋದನೆಯನ್ನು ಮಾಡಿದ ನನ್ನ ಸಹಧರ್ಮಿಣಿ, ನನ್ನ ಸಹಚಾರಿಣಿ ಅನುಮೋದನೆಯನ್ನ ನಾನೇ ನನ್ನ ಕೈಯಾರ ಮೃತ್ಯು ಕೂಪಕ್ಕೆ ಕಟ್ಟಿದ ಅಧರ್ಮಿ ಈ ಸರ್ಪಕಾಯ ಮಹಾರಾಜ. ಗದ್ದುಗೆಯಲ್ಲಿ ಕುಳಿತ ಶತ್ರುಗಳ ವಿನಾಶವಾದಾಗ, ಗದೆ ನನ್ನ ಹೆಗಲೇರಿದಾಗ, ಗದೆಯಿಂದ ಅಲ್ಲಿ ಅವರಿಗೆ ಕಟ್ಟಿಟ್ಟ ಬುದ್ಧಿ. ರಾಜ ಕಾಲಸ್ಯ ಕಾರಣ. ಈ ಸರ್ಪಾಕ್ಷಿಪುರದಲ್ಲಿ ನನ್ನಿಂದಲೇ ಪ್ರಜೆಗಳ ಪತನ, ನನ್ನಿಂದಲೇ ಪ್ರಜೆಗಳ ಉದ್ಧಾರ. ಮಹಾವೀರ ಸಂಪನ್ನ, ಮಹಾಪರಾಕ್ರಮಿ, ರಾಜ್ಯ ಶ್ರೇಷ್ಠ ಈ ಸರ್ಪಕಾಯನ ಸೈನ್ಯದ ಮೇಲೆ ಕಣ್ಣಿಟ್ಟಿರವರು ಬೇರೆ ಯಾರು ಅಲ್ಲ, ಆ ವಾಂಛಿತ ಪುರದ ದೊರೆ ಶಿವಭಕ್ತ ಹಂಸಾನಂದ. ಏ ಹಂಸಾನಂದ, ಯಜ್ಞ ಕುಂಡದಲ್ಲಿ ಉರಿಯುತ್ತಿರುವ ಬೆಂಕಿಗೆ ದಗದಗನೆ ಉರಿಯುವಾಗ ತುಪ್ಪ ಸವರಿದ ಹಾಗೆ ಆ ನನ್ನ ಶತ್ರುವಿನ ಹೆಸರು ಕೇಳಿದೊಡನೆ ನನ್ನಲ್ಲಿ ಕಥಕಥನೆ ಕುದಿಯುತ್ತಿದೆ, ನನ್ನ ತನುವಿನಲ್ಲಿ ನೆತ್ತರು. ಏ ಹಂಸಾನಂದ, ನಿನ್ನ ಪುರದೊಳಗೆ ಹೊಕ್ಕಿದ ನನ್ನ ಸೈನ್ಯವನ್ನ ನಿರ್ದಾಕ್ಷಿಣ್ಯವಾಗಿ ಕಟ್ಟು ಹಾಕಿರುವೆಲ್ಲ. ಬಲೆ ಹಂಸಾನಂದ, ಬಲೆ! ಮೆಚ್ಚಿದ ನಿನ್ನ ಪರಾಕ್ರಮಕ್ಕೆ. ಆದರೆ ಶಿವಭಕ್ತ ಎಂಬ ಮಾತ್ರ ಕಾರಣಕ್ಕೆ ನಿನ್ನನ್ನ ಸಂಹರಿಸದೆ ಬಿಡಲಾರ ಈ ಸಂಹಾರಕ ಕಾಯನಿಂದ ಇಂದಿನ ಆರಂಭ ಆರಂಭ ಬಹುದೇಶಗಳ ವಿವಿಧ ಅಪಾಯ. ಇಂದಿನಿಂದ ಆರಂಭ ನನ್ನ ಶತ್ರುಗಳ ಪ್ರಾರಬ್ಧ ಕರ್ಮ ಮುಕ್ತಾಯ. ಇವನು ಯಾರೋ ಯಾರೋ ಸರ್ಪಕಾಯ, ಸರ್ಪಾಕ್ಷಿಪುರದ ಒಡೆಯ, ಸರ್ವಸ್ವವನ್ನು ಸ್ವಾಧೀನ ಮಾಡಿಕೊಂಡ ಸಾರ್ವಭೌಮ ಸರ್ಪಕಾಯ, ಸರ್ಪಕಾಯ.
ನಮ.